Cricket ಇತಿಹಾಸದಲ್ಲಿ ಇಂತಹ ಒಂದು ನಾಚಿಕೆಗೇಡಿನ ದಾಖಲೆಯನ್ನು ನಿರ್ಮಿಸಲಾಗಿದೆ. ಇದನ್ನು ನೋಡಿ ನೀವು ಕೂಡ ಶಾಕ್ ಆಗ್ತೀರಾ, ಏಕೆಂದರೆ ಒಂದು ತಂಡವು ಕೇವಲ ಹತ್ತು ರನ್ಗಳಿಗೆ ಆಲೌಟ್ ಆಯಿತು ಮತ್ತು ಇಡೀ ಟಿ ಟ್ವೆಂಟಿ ಪಂದ್ಯವು ಕೇವಲ ಐದು ಎಸೆತಗಳಲ್ಲಿ ಮುಗಿದು ಹೋಯಿತು. ಇದು ಈಗ ಒಂದು ಬಹಳ ದೊಡ್ಡ ಕೆಟ್ಟ ವಿಶ್ವ ದಾಖಲೆಯಾಗಿದೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, Cricket ಒಂದು ಅಪೇಕ್ಷಿತ ಕ್ರೀಡೆಯಾಗಿದೆ. ಇದರಲ್ಲಿ ದೊಡ್ಡ ದೊಡ್ಡ ದಾಖಲೆಗಳನ್ನು ನಿರ್ಮಿಸಲಾಗುತ್ತವೆ ಮತ್ತು ಮುರಿಯಲಾಗುತ್ತವೆ. ಹಾಗೂ ಈಗ ಇದೇ ರೀತಿಯ ಮತ್ತೊಂದು ನಾಚಿಕೆಗೇಡಿನ ದಾಖಲೆಯನ್ನು ನಿರ್ಮಿಸಲಾಗಿದೆ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸ್ಕೋರ್ ಅನ್ನು ನೇಪಾಳ್ ತಂಡ ಗಳಿಸಿದೆ. ಹೌದು ಸ್ನೇಹಿತರೆ, ನೇಪಾಳ್ ತಂಡ ಮುನ್ನೂರ ಹದಿನಾಲ್ಕು ರನ್ಗಳನ್ನು ಬಾರಿಸಿದೆ. ಆದರೆ ನೀವು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಬಾರಿಸಿರುವ ಕಡಿಮೆ ಸ್ಕೋರ್ ಅನ್ನು ನೋಡಿ ಶಾಕ್ ಆಗ್ತೀರಾ, ಏಕೆಂದರೆ ಅದು ಕೇವಲ ಹತ್ತು ರನ್ ಅಷ್ಟೇ ಮತ್ತು ಅದು ಮೆನ್ಸ್ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ. ಆದರೆ ಈಗ ಈ ನಾಚಿಕೆಗೇಡಿನ ದಾಖಲೆಯ ಸರಿಸಮಾನವನ್ನು ಮಂಗೋಲಿಯಾ ತಂಡವು ಸಹ ಮಾಡಿದೆ. ಹೌದು ಸ್ನೇಹಿತರೆ, ಮಂಗೋಲಿಯಾ ತಂಡ ಕೇವಲ ಹತ್ತು ರನ್ಗಳಲ್ಲಿ ಆಲ್ಔಟ್ ಆಗಿದೆ. ಪಂದ್ಯದ ಬಗ್ಗೆ ಮಾತನಾಡಿದರೆ ಸಿಂಗಪೂರ್ ಮುಂದೆ ಕೇವಲ ಹನ್ನೊಂದು ರನ್ಗಳ ಟಾರ್ಗೆಟ್ ಇತ್ತು ಹಾಗೂ ಮೊದಲ ಬಾಲ್ನಲ್ಲೇ ಸಿಂಗಪೂರ್ ತನ್ನ ವಿಕೆಟ್ ಕಳೆದುಕೊಂಡಿತು. ಆದರೆ ಮುಂದಿನ ನಾಲ್ಕು ಬಾಲ್ಗಳಲ್ಲಿ ಪಂದ್ಯವನ್ನು ಫಿನಿಶ್ ಮಾಡಿತು. ಮಂಗೋಲಿಯಾ ತಂಡ ಈ ಟೂರ್ನಮೆಂಟ್ನಲ್ಲಿ ತನ್ನ ಎಲ್ಲಾ ನಾಲ್ಕು ಪಂದ್ಯಗಳನ್ನು ಸೋತಿತು ಹಾಗೂ ಪ್ರತಿಯೊಂದು ಪಂದ್ಯದಲ್ಲೂ ತಂಡದ ಸ್ಕೋರ್ ಬಹಳ ಕಳಪೆಯಾಗಿತ್ತು. ಹರ್ಷ ಭಾರದ್ವಾಜ್ ನಾಲ್ಕು ಓವರಲ್ಲಿ ಸಿಂಗಪೂರ್ಗಾಗಿ ಮೂರು ರನ್ಗಳನ್ನು ನೀಡಿ ಆರು ವಿಕೆಟ್ ಕಬಳಿಸಿದರು. ಇದು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಯಾವುದೇ ಆಟಗಾರನಿಂದ ನೀಡಲಾದ ಎರಡನೇ ಉತ್ತಮವಾದ ಪ್ರದರ್ಶನವಾಗಿದೆ. ಹದಿನೇಳು ವರ್ಷದ ಈ ಲೆಗ್ ಸ್ಪಿನ್ನರ್ ಮೊದಲ ಓವರ್ನಲ್ಲಿ ಎರಡು ವಿಕೆಟ್ಗಳನ್ನು ಪಡೆದು ತನ್ನ ಐದು ವಿಕೆಟ್ಗಳನ್ನು ಪವರ್ ಪ್ಲೇನಲ್ಲೇ ಕಂಪ್ಲೀಟ್ ಮಾಡಿದ. ಮಂಗೋಲಿಯಾ ತಂಡದ ಐದು ಬ್ಯಾಟ್ಸ್ಮನ್ ಶೂನ್ಯದಲ್ಲಿ ಔಟ್ ಆದರು. ಸ್ನೇಹಿತರೆ, ಈ ಪಂದ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.